ಇದು ಜಿ ಸಿನಿಮಾಸ್ ಉಪಕ್ರಮ. ಹಿಂದೆಂದೂ ಕೇಳಿರದ ಒಂದು film course, Film Odyssey three sixty. Film Odyssey three sixty ಎನ್ನುವುದು ಹದಿನೈದು ಭಾವೋದ್ರಿಕ್ತ ವ್ಯಕ್ತಿಗಳ ಆಯ್ದ ಗುಂಪಿಗಾಗಿ ವಿನ್ಯಾಸಗೊಳಿಸಿದ ಒಂದು ವಿಶೇಷ ಕೋರ್ಸ್ ಆಗಿದೆ. ಇದು ನಮ್ಮ ಮುಂಬರುವ ಚಲನಚಿತ್ರನಲ್ಲಿ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸಲು ಅವಕಾಶವನ್ನು ನೀಡುತ್ತದೆ. ಯಾಕೆ ಫಿಲಂ ಒಡಿಸಿ ತ್ರೀ ಸಿಕ್ಸ್ಟಿ? ಮೊದಲಿಗೆ ವೃತ್ತಿಪರ ಚಲನಚಿತ್ರ ಸೆಟ್ನಲ್ಲಿ ಪ್ರಾಯೋಗಿಕ ಅನುಭವದೊಂದಿಗೆ ಸಿನಿಮಾ ಜಗತ್ತಿನಲ್ಲಿ ಮುಳುಗಿರಿ. ಶ್ರೀ ಗುರು ದೇಶಪಾಂಡೆ ಮತ್ತು ಶ್ರೀ ಬಿ ಎಂ ಗಿರಿರಾಜ್ ಅವರ ವೈಯಕ್ತಿಕ ಮಾರ್ಗದರ್ಶನದೊಂದಿಗೆ ಸಿನಿಮಾ ನಿರ್ಮಾಣವನ್ನು ಕಲಿಯಿರಿ. ನಟರಿಗೆ ಪ್ರಮುಖ ಪಾತ್ರಗಳು. ಈ ಉದ್ಯಮದಲ್ಲಿ ಸಾಟಿ ಇಲ್ಲದೆ ಗೋಚರತೆಯನ್ನು ಪಡೆದುಕೊಳ್ಳಲು ನಾವು ಹೊಸ ಹದಿನೈದು ಪ್ರತಿಭೆಗಳಿಗೆ ಈ ಸುವರ್ಣ ಅವಕಾಶವನ್ನು ನೀಡುತ್ತಿದ್ದೇವೆ. ನಿರ್ದೇಶನದ ಅನುಭವ. ರಾಜ್ಯ ಪ್ರಶಸ್ತಿ ವಿಜೇತರಾದ ಶ್ರೀ ಬಿ ಎಂ ಗಿರಿರಾಜ್ ಅವರೊಂದಿಗೆ ನಿಕಟವಾಗಿ ಸಹಾಯಕರು ಮತ್ತು ಸಹವರ್ತಿಗಳಾಗಿ ಕೆಲಸ ಮಾಡಿ ಅಮೂಲ್ಯವಾದ ಅನುಭವವನ್ನು ಪಡೆದುಕೊಳ್ಳಿ.